ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸಂಕ್ರಾಂತಿ ಸಂಭ್ರಮಕ್ಕೆ ಸುದೀಪ್ ದರ್ಶನ್ ಕಿಚ್ಚು ಹಚ್ಚಿದ್ದಾರೆ. ತಮ್ಮ ಅಭಿಮಾನಿಗಳಿಗೆ ಬಂಪರ್ ಉಡುಗೊರೆ ಕೊಟ್ಟು ಸಂಭ್ರಮದ ಬೆಂಕಿ ಬಿರುಗಾಳಿಯನ್ನೇ ಎಬ್ಬಿಸಿದ್ದಾರೆ. ಇವರಿಬ್ಬರ ಸುನಾಮಿಗೆ ಸಾಮಾಜಿಕ ಜಾಲತಾಣಗಳು ತತ್ತರಿಸಿ ಹೋಗಿವೆ. ಫೇಸ್ಬುಕ್, ಯೂಟ್ಯೂಬ್, ಟ್ವಿಟರ್ನಲ್ಲಿ ಕಿಚ್ಚ ದಚ್ಚು ಬಿಟ್ಟರೆ ಬೇರೆ ಯಾವ ವಿಷಯವೂ ಇಲ್ವೇನೋ ಅನ್ನುವಷ್ಟರ ಮಟ್ಟಿಗೆ ಸುದೀಪ್ ದರ್ಶನ್ ಮಯವಾಗ್ಬಿಟ್ಟಿದೆ. ಸಂಕ್ರಾಂತಿ ಎಂದೇ ಅಂದರೆ ನಿನ್ನೆ ದರ್ಶನ್ ಅಭಿನಯದ ಯಜಮಾನ ಚಿತ್ರದ ಶಿವನಂದಿ ಹಾಡು ಚಂಡಮಾರುತವನ್ನೇ ಎಬ್ಬಿಸಿದೆ. ಯಜಮಾನನ ವೇಗಕ್ಕೆ ಸಿಕ್ಕ ಎಲ್ಲ ದಾಖಲೆಗಳು ತರಗೆಲೆಯಂತೆ ಉದುರಿ ಹೋಗಿವೆ. ಯಜಮಾನ ಈಗ ಯೂಟ್ಯೂಬ್ ನಲ್ಲಿ ನಂಬರ್ 1 ಟ್ರೆಂಡಿಂಗ್ ನಲ್ಲಿದ್ದಾನೆ. ಬಿಡುಗಡೆಯಾದ 24 ಗಂಟೆಯೊಳಗೆ 25 ಲಕ್ಷ ವೀಕ್ಷಣೆಯನ್ನ ಪಡೆದುಕೊಂಡು ಶಿವನಂದಿ ಹಾಡು ಈಗ 3 ಮಿಲಿಯನ್ ಅತ್ತ ದಾಪುಗಾಲು ಇಡ್ತಿದೆ. ಯಜಮಾನನ ಈ ಅಬ್ಬರ ಆರ್ಭಟ ಕಂಡು ದಾಸನ ಅಭಿಮಾನಿ ಸಮೂಹ ಗಹಗಹಿಸ್ತಿದೆ. ಯಜಮಾನನದ್ದೇ ಜಮಾನ ಅಂತ ಹಾಡಿ ಕೊಂಡಾಡ್ತಿದೆ. ತಮ್ಮ ನೆಚ್ಚಿನ ನಟನ ದಾಖಲೆಯನ್ನ ಟ್ವಿಟರ್, ಫೇಸ್ಬುಕ್, ಬೀದಿ ಬೀದಿಗಳಲ್ಲಿ ಪೋಸ್ಟ್ ಹಾಕೊಂಡು ಓಡಾಡ್ತಾ ಇದ್ದಾರೆ ಡಿ ಬಾಸ್ ಅಭಿಮಾನಿಗಳು. ಇನ್ನು ಕಿಚ್ಚ ಸುದೀಪ್ ತಮ್ಮ ಜೀವನದಲ್ಲಿ ಇದೇ ಮೊದಲ ಬಾರಿಗೆ ಜಟ್ಟಿ ಪೈಲ್ವಾನನಾಗಿ ತೊಡೆತಟ್ಟಿದ್ದಾರೆ. ಅದಕ್ಕಾಗಿ ಅವರು ಹಾಕಿರೋ ಶ್ರಮ ಪರಿಶ್ರಮ ಅಷ್ಟಿಷ್ಟಲ್ಲ. ತನುಮನವನ್ನೇ ಅರ್ಪಿಸಿ ಕೆಲಸ ಮಾಡಿರೋ ಸುದೀಪ್ ಒಬ್ಬ ಪೈಲ್ವಾನನಂತೆ ಆಗೋಕೆ ಹಗಲಿರುಳು ಬೆವರಿಳಿಸಿದ್ದಾರೆ. ತಮ್ಮ ದೇಹವನ್ನ ಪೂರ್ಣವಾಗಿ ಟೋನ್ ಮಾಡ್ಕೊಂಡಿದ್ದಾರೆ. ಸುಮಾರು 16 ಕೆಜಿ ತೂಕ ಇಳಿಸ್ಕೊಂಡಿದ್ದಾರೆ. ಅದು ಟೀಸರ್ ನಲ್ಲಿ ಎತ್ತಿ ಕಾಣುತ್ತೆ. ಪೈಲ್ವಾನ್ ಟೀಸರ್ ಕಂಡು ಬೆರಗಾದವರು ಕೇವಲ ಸಿನಿಪ್ರಿಯರು ಮಾತ್ರವಲ್ಲ, ಸಿನಿಮಾ ಮಂದಿ ಕೂಡ ಸುದೀಪ್ ಅವರ ಪೈಲ್ವಾನ್ ಅವತಾರಕ್ಕೆ ಫಿದಾ ಆಗಿದ್ದಾರೆ. ಬಾಲಿವುಡ್ ನ ಮಿನಿ ಮಿಷನ್ ಸಲ್ಲೋ ಭಾಯ್ ಪೈಲ್ವಾನ್ ಅನ್ನ ಮೆಚ್ಚಿ ಟ್ವೀಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಟೀಸರ್ ಬಿಡುಗಡೆಯಾಗ್ತಿದ್ದಂತೆಯೇ ತೆಲುಗು ನಿರ್ದೇಶಕ ಪೂರಿ ಜಗನ್ನಾಥ್ ಸಹ ಮೆಚ್ಚುಗೆಯ ಪದಗಳನ್ನ ಬರೆದಿದ್ದಾರೆ. ಇನ್ನು ರಾಮ್ ಗೋಪಾಲ್ ವರ್ಮಾ, ಕಾಲಿವುಡ್ ನಟ ನಿರ್ದೇಶಕ ಪ್ರಭುದೇವ್ ಸಹ ಪೈಲ್ವಾನ್ನ ಸಣ್ಣ ಟೀಸರ್ಗೆ ಮನಸೋತಿದ್ದಾರೆ. ಹಾಗೆ ಕಾಲಿವುಡ್ ನಟ ಧನುಷ್ ಸಹ ಸೂಪರ್ ಅಂತ ಹೇಳಿದ್ದಾರೆ. ಇಷ್ಟು ಸಾಕಲ್ವೇ ಕನ್ನಡದ ಸಿನಿಮಾ ಬಗ್ಗೆ ಪರಭಾಷಿಗರು ಸಹ ಮಾತನಾಡ್ತಾ ಇದ್ದಾರೆ ಅಂತ ಹೇಳೋಕೆ? ಇನ್ನು ಈಗಿನ ಟ್ರೆಂಡ್ ನಲ್ಲಿ ಯಜಮಾನನ ವೀಕ್ಷಣೆ ಮುಂದಿದೆ. ಈಗಾಗಲೇ ಯಜಮಾನ ಸಿನಿಮಾದ ಹಾಡು 3 ಮಿಲಿಯನ್ ಅತ್ತ ಹೆಜ್ಜೆ ಇಕ್ತಾ ಇದ್ರೆ, ಇನ್ನು ಪೈಲ್ವಾನ್ ಟೀಸರ್ 2 ಮಿಲಿಯನ್ ದಾಟಿದೆ. ಇನ್ನು ದಚ್ಚು ಕಿಚ್ಚನ ಅಭಿಮಾನಿಗಳು ಸಂತಸ ಸಂಭ್ರಮದಲ್ಲಿ ಧಗಧಗಿಸ್ತಾ ಇದ್ದಾರೆ. ಒಟ್ಟಾರೆ ಅಭಿಮಾನಿಗಳ ನಡುವೆ ಪೈಪೋಟಿ ಏನೇ ಇರಲಿ, ಎರಡು ಕನ್ನಡ ಸಿನಿಮಾಗಳು ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡ್ತಿವೆ ಅನ್ನೋದು ನಿಜಕ್ಕೂ ಕನ್ನಡ ಚಿತ್ರರಂಗ ಹೆಮ್ಮೆ ಪಡೋ ವಿಷಯವೇ ಸರಿ. ಏನಂತೀರಾ ಫ್ಯಾನ್ಸ್? ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಿಚ್ಚ ದಚ್ಚು ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ ಕಿಚ್ಚ ದಚ್ಚು ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಕಡೆ ಶೇರ್ ಮಾಡಿ. Thank you.